ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಜೇಶ್ವರಿ. ಇವತ್ತು ನಾನು ಒಂದು ಹೊಸ ವ್ಲಾಗ್ನೊಂದಿಗೆ ಬಂದಿದ್ದೀನಿ. ಅದೇನಂತ ನಿಮಗೆ ಇವಾಗಲೇ ತಮ್ನೇಲ್ ನೋಡ್ದಾಗ್ಲೇ ಗೊತ್ತಾಗಿದೆ. ಇವಾಗೇನು ವರಮಹಾಲಕ್ಷ್ಮಿ ಹಬ್ಬ ಬಂದೇ ಬಿಡ್ತು. ಹಾಗಾಗಿ ವರಮಹಾಲಕ್ಷ್ಮಿ ಹಬ್ಬನ ನಾವು ಯಾವ ತರ ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋದಕ್ಕಿಂತ ಯಾವ ಟೈಮಲ್ಲಿ ನಾವು ಪೂಜೆನ ಮಾಡ್ತೀವಿ, ಯಾವ ಟೈಮಲ್ಲಿ ಲಕ್ಷ್ಮಿನ ಕೂರಿಸ್ತೀವಿ, ಅದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ನಾನು ಈ ಒಳ್ಳೆ ಅಂದ್ರೆ ನಿಮಗೆ ಇವಾಗ ಕೂರಿಸ್ತೀರಾ ಅಂದ್ರೆ ಅದರಿಂದ ಒಂದು ಉಪಯೋಗ ಆಗ್ಬೇಕು, ಅದರಿಂದ ನೀವು ಏನ್ ನೆರವೇರ್ಸ್ಕೊಂಡಿರ್ತೀರಾ, ಮನ್ಸಲ್ಲಿ ಏನ್ ಅನ್ಕೊಂಡಿರ್ತೀರಾ ಅದು ಆಗ್ಬೇಕು ಅಂದ್ರೆ ಅದ್ರದ್ದೇ ಆದಂತಹ ಒಂದು ಟೈಮಲ್ಲಿ ನಾವು ಕೂರ್ಸಿದ್ರೆ ತುಂಬಾ ಚೆನ್ನಾಗಿ ನಾವ್ ಏನ್ ಅನ್ಕೊಂಡಿರ್ತೀವೋ ಅದೆಲ್ಲ ಕೂಡ್ ಬರತ್ತೆ. ಹಾಗಾಗಿ ನಿಮ್ಗೂ ಈ ವ್ಲಾಗ್ ಏನಾದ್ರೂ ಇಷ್ಟ ಆಗ್ಬೋದು ಅಥವಾ ನಿಮ್ಗೇನಾದ್ರೂ ಈ ಮಾಹಿತಿಯಿಂದ ಹೆಲ್ಪ್ಫುಲ್ ಆಗ್ಬೋದು ಅಂತ ಈ ವ್ಲಾಗ್ ನ ಮಾಡ್ತಿದ್ದೀನಿ ನಾನು. ಈ ವ್ಲಾಗ್ ನಿಮ್ಗೇನಾದ್ರೂ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ರತಿ ವರ್ಷದಂತೆ ನಾವು ಕೂಡ ವರಮಹಾಲಕ್ಷ್ಮಿನ ಕೂರಿಸ್ತೀವಿ. ಹೋದ್ಸತಿ ಲಾಸ್ಟ್ ಟೈಮ್ 5:30ಗೇನೋ ಮುಹೂರ್ತ ಬಂದಿತ್ತು. ಬಟ್ ಆ ಮುಹೂರ್ತದಲ್ಲಿ ನಾವು ಪೂಜೆ ಮಾಡ್ಬೇಕಿದ್ರೆ ನಮಗೂ ಅಷ್ಟೇ ತುಂಬಾ ಚೆನ್ನಾಗಿ ಆಗಿದೆ ಎಲ್ಲದು. ನಾವೇನ್ ಬೇಡ್ಕೊಂಡಿದ್ವಲ್ಲ ಆಗಿದೆ. ಅಂದ್ರೆ ಇವಾಗ ನಾವು 100ಕ್ಕೆ 100% ಆಗ್ಲಿಲ್ಲ ಅಂದ್ರೂ ಒಂದ್ 90% ಆದ್ರೂ ಖಂಡಿತವಾಗ್ಲೂ ಆಗತ್ತೆ. ಹಾಗಾಗಿ ನಾವು ಕೂರ್ಸುವಂತ ಲಕ್ಷ್ಮಿನ ಕೂರ್ಸುವಂತ ಟೈಮ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಈ ವರ್ಷ ಯಾವ ಟೈಮಿಗೆ ಬಂದಿದೆ, ಯಾವ ಲಗ್ನದಲ್ಲಿ ಬಂದಿದೆ ಅಂತ ನೋಡೋಣ ಬನ್ನಿ. ಹಾಗೆ ಇದ್ರ ಜೊತೆ ನಾನು ಲಕ್ಷ್ಮಿಗೆ ಬಳಸುವಂತಹ ಜ್ಯುವೆಲ್ರಿನ ಏನ್ ಬಳಸ್ತೀನಿ, ಹಾಗೆ ನಮ್ಮ ಮನೆಯಲ್ಲಿ ಲಕ್ಷ್ಮಿಗೆ ಕಾಯಿನ್ ಕಲೆಕ್ಷನ್ ತುಂಬಾ ಇದೆ, ಅದನ್ನು ನಿಮ್ಗೂ ತೋರ್ಸೋಣ ಅಂತ ಈ ವ್ಲಾಗ್ ನ ಮಾಡ್ತಿದ್ದೀನಿ. ಹಾಗೆ ಈ ವ್ಲಾಗ್ ನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಮೊದಲನೇದಾಗಿ ನಾವು ಈ ವರ್ಷ ಲಗ್ನ ಅಂದ್ರೆ ಯಾವ್ದು ಬಂದಿದೆ, ಎಷ್ಟೊತ್ತಿಗೆ ಟೈಮ್ ಬಂದಿದೆ ಅಂತ ನೋಡೋಣ. ಈ ವರ್ಷ ಬೆಳಗ್ಗೆ ಅಂದ್ರೆ ಶುಕ್ರವಾರ ಆಗಸ್ಟ್ 14ಕ್ಕೆ 2024ಕ್ಕೆ ನಮಗೆ ವರಮಹಾಲಕ್ಷ್ಮಿ ಹಬ್ಬ ಬಂದಿರೋದು. ಅವತ್ತಿನ ದಿನ ನಮಗೆ ಬಂದಿರೋ ಟೈಮಿಂಗ್ಸ್ ಬೆಳಗ್ಗೆ ನೋಡ್ಬೇಕಿದ್ರೆ 6:30ಯಿಂದ 7:30. ತುಂಬಾ ಚೆನ್ನಾಗಿ ಅಂದ್ರೆ ತುಂಬಾ ಚೆನ್ನಾಗಿ ಬಂದಿದೆ. ಅದೃಷ್ಟ ಅಂದ್ರೆ ಅದೃಷ್ಟ. ಈ ಟೈಮಲ್ಲಿ ಖಂಡಿತವಾಗ್ಲೂ ನೀವು ವ್ರತ ಮಾಡಿ ಇಷ್ಟರೊಳಗೆ 6:30ಯಿಂದ 7:30 ಒಳಗಡೆ ನೀವು ಲಕ್ಷ್ಮಿನ ಕೂರ್ಸಿದ್ರೆ ನೀವು ಏನ್ ಅನ್ಕೊಂಡಿರ್ತೀರೋ ಖಂಡಿತವಾಗ್ಲೂ ನೆರವೇರುತ್ತೆ. ಬೇಕಿದ್ರೆ ನೀವು ಟ್ರೈ ಮಾಡಿ ನೋಡಿ ನಾನ್ ಹೇಳಿರೋ ಟೈಮ್ನ. 6:30ಯಿಂದ 7:30 ಅಂದ್ರೆ ನಮ್ಗೆ ತುಂಬಾ ಒಳ್ಳೆ ಟೈಮ್ ಇದೆ. ಲಾಸ್ಟ್ ಟೈಮ್ ಎಲ್ಲ 5:30 6 ಗಂಟೆ ಒಳಗಡೆನೆ ಬಂದ್ಬಿಟ್ಟಿತ್ತು. ಆದ್ರೆ ಅಷ್ಟ್ರೊಳಗಡೆನೆ ಮಾಡ್ಬೇಕಿತ್ತು. ಇವಾಗ ಈ ವರ್ಷ ಒಂದ್ ಸ್ವಲ್ಪ ಬೇಗ ಎಕ್ಸ್ಟೆಂಡ್ ಆಗಿರೋದ್ರಿಂದ ಖಂಡಿತವಾಗ್ಲೂ ಪೂಜೆ ಮಾಡ್ಕೋಬಹುದು. 6:30ಯಿಂದ 7:30 ಸಿಂಹ ಲಗ್ನದಲ್ಲಿ ಬಂದಿರೋದ್ರಿಂದ ತುಂಬಾ ಚೆನ್ನಾಗಿದೆ ಈ ಲಗ್ನ. ಖಂಡಿತವಾಗ್ಲೂ ನೀವು, ನಾನು ಇನ್ನೊಂದ್ಸತಿ ಮೆನ್ಷನ್ ಮಾಡಿ ಹೇಳ್ತಿದ್ದೀನಿ, ಬೆಳಗ್ಗೆ 6:30ಯಿಂದ 7:30 ತುಂಬಾ ಚೆನ್ನಾಗಿ ಬಂದಿದೆ ಸಮಯ. ತುಂಬಾ ಅಂದ್ರೆ ತುಂಬಾ ಅದೃಷ್ಟ ಕೊಡುವಂತಹ ಸಮಯ. ಹಾಗಾಗಿ 6:30ಯಿಂದ 7:30ಯಲ್ಲಿ ನೀವು ಲಕ್ಷ್ಮಿನ ಕೂರ್ಸಿದ್ರೆ ತುಂಬಾ ಚೆನ್ನಾಗಿ ಅದೃಷ್ಟ ಒಲಿದು ಬರೋದಂತೂ ಗ್ಯಾರಂಟಿ. ಈ ವರ್ಷ ಡೆಫಿನೆಟ್ಲಿ ಮಾಡಿ ನೋಡಿ. ನಿಮಗೆ 6:30ಯಿಂದ 7:30 ಒಳಗಡೆ ಅಷ್ಟ್ರೊಳಗ್ ಆಗ್ಲಿಲ್ಲ, ನಮಗೆ ಪೂಜೆ ಆಗ್ಲಿಲ್ಲ ಅಂತ ಅಂದ್ರೆ ಇನ್ನೊಂದು ಟೈಮ್ ಇದೆ, ಅದು ಸಂಜೆ 6:50ರಿಂದ 8:22ರಲ್ಲಿ, ಇದು ಕುಂಭ ಲಗ್ನದಲ್ಲಿ ಬಂದಿರೋದು. ಸಂಜೆ 6:50ರಿಂದ 8:22ರ ಒಳಗೆ ನೀವು ಲಕ್ಷ್ಮಿನ ಕೂರಿಸ್ಬೇಕು. ಇವಾಗ ನಮಗೆ ಅಷ್ಟು 6:30ರಿಂದ 7:30 ಒಳಗಡೆ ಆಗಲ್ಲ, ನಮಗೆ ಕೂರ್ಸಕ್ ಆಗಲ್ಲ ಅಂದ್ರೆ ನೀವು ಸಂಜೆ ಕೂಡ 6:55ರಿಂದ 8:22ರ ಒಳಗಡೆನೆ ನೀವು ಲಕ್ಷ್ಮಿನ ಕೂರಿಸ್ಕೋಬಹುದು. ಇದು ಕುಂಭಲಗ್ನದಲ್ಲಿ ಬಂದಿದೆ. ಆದಷ್ಟು ನೀವು ಪ್ರಯತ್ನ ಪಟ್ಟು 6:30ರಿಂದ 7:30 ಒಳಗಡೆನೆ ಲಕ್ಷ್ಮಿನ ಬೆಳಗ್ಗೆ ಕೂರ್ಸ್ಕೊಳಕ್ಕೆ ಟ್ರೈ ಮಾಡಿ. ತುಂಬಾ ಚೆನ್ನಾಗಿದೆ ಸಿಂಹ ಲಗ್ನದಲ್ಲಿ. ನಿಮಗ್ ತುಂಬಾ ಇದಾಗ್ಬಿಡ್ತು ಅಂದ್ರೆ, ನಮಗೆ ಎಷ್ಟು ಬೇಗ ಆಗ್ಲಿಲ್ಲ ಅಂದ್ರೆ ಆದಷ್ಟು ಹಿಂದಿನ ದಿನಾನೇ ನೀವು ನೀವೇನಾದ್ರೂ ಲಕ್ಷ್ಮಿಗೆ ಸೀರೆ ಏನಾದ್ರೂ ಉಡಿಸ್ತಿದೀವಿ ಅಂದ್ರೆ ಕಳಶಾನ ಇಟ್ಟು ಸೀರೆ ಎಲ್ಲ ತುಂಬಾ ಚೆನ್ನಾಗಿ ಅಲಂಕಾರವಾಗಿ ಮಾಡ್ತಿದ್ರಿ ಅಂದ್ರೆ ಸೀರೆ ಎಲ್ಲ ಹಿಂದಿನ ದಿನ ರಾತ್ರಿನೂ ಉಡ್ಸ್ಕೊಂಡ್ರೆ ಆಗತ್ತೆ. ನೀವು ನೆಕ್ಸ್ಟ್ ಡೇನೆ ಉಡಿಸ್ಬೇಕು ಅಂತ ಏನು ಇಲ್ಲ, ಹಿಂದಿನ ದಿನ ರಾತ್ರಿ ಉಡ್ಸ್ಕೊಂಡ್ ಇಟ್ಕೊಂಡ್ಬಿಟ್ರೆ ನೀವು ಪೂಜೆ ಎಲ್ಲ ಮಾಡ್ಕೊಳಕ್ ಅನುಕೂಲ ಆಗತ್ತೆ. ಕಳಶ ಎಲ್ಲ ಕೂರ್ಸಕ್ ಹೋಗ್ಬೇಡಿ ಹಿಂದಿನ ದಿನ ರಾತ್ರಿ. ನೀವು ಸೀರೆ ಉಡ್ಸಿ ಇಟ್ಕೊಂಡ್ಬಿಟ್ರೆ ನೀವು ಬೆಳಗ್ಗೆ ಬೇಗ ಕಳಶ ಇಡೋದೇನು ತುಂಬಾ ಹೊತ್ತಾಗಲ್ಲ, ಕಳಶ ಇಟ್ಕೊಂಡು ನೀವು ಕೂರಿಸ್ಕೋಬಹುದು. ಇದಾಗಿತ್ತು ನಾವು ಯಾವ ಟೈಮಿಗೆ ಕೂರಿಸ್ಬೇಕು ಅಂತ ಈ ಮಾಹಿತಿನ ನಿಮಗೆ ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮ್ಗೇನಾದ್ರೂ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಿಮ್ಮ ಸಬ್ಸ್ಕ್ರಿಪ್ಷನ್, ಒಂದೊಂದು ಸಬ್ಸ್ಕ್ರಿಪ್ಷನ್ ಕೂಡ ನನಗೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಆಕ್ಚುಲಿ ನಮ್ಮ ಅತ್ತೆ ಹಳೆ ಫಸ್ಟಿಗೆಲ್ಲ ಅವರು ಕಾಯಿನ್ನ ತುಂಬಾ ಕಾಯಿನ್ನ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ನಮ್ಮ ಮದ್ವೆಗಿಂತ ಮುಂಚೆನೆ ತುಂಬಾ ಕಾಯಿನ್ನ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಅವ್ರ ನೆನಪಿಗೋಸ್ಕರ ಆದ್ರೂ ನಾವು ಇದನ್ನ ಇಟ್ಕೋಬೇಕಂತ, ಇದು ನಮಗೆ ತುಂಬಾ ಯೂಸ್ ಇದೆ. ದೀಪಾವಳಿಗೆ ಲಕ್ಷ್ಮಿ ಪೂಜೆ ಮಾಡ್ಬೇಕಿದ್ರು ಯೂಸ್ ಆಗತ್ತೆ, ಹಾಗೆ ವರಮಹಾಲಕ್ಷ್ಮಿಗೂ ಕೂಡ ಲಕ್ಷ್ಮಿ ಪೂಜೆ ಮಾಡ್ಬೇಕಿದ್ರೆ ತುಂಬಾ ಹೆಲ್ಪ್ ಆಗತ್ತೆ. ಹಾಗಾಗಿ ನಾವು ಈ ಕಾಯಿನ್ಗಳನ್ನ ನಮ್ಮ ಅತ್ತೆ ಈ ಟೈಮಲ್ಲಿ ನಮ್ಮ ಅತ್ತೆನ ನೆನ್ಸ್ಕೋಬೇಕು ಅಂದ್ರೆ ತುಂಬಾ ಖುಷಿ ಆಗತ್ತೆ. ಆಕ್ಚುಲಿ ಅವರೆಲ್ಲ ಎಷ್ಟೆಲ್ಲಾ ಮಾಡಿದ್ದಾರೆ, ಅದ್ರಲ್ಲಿ ಇದೊಂದು ಅಂತ ನಾನು ತುಂಬಾ ಹೆಮ್ಮೆಯಿಂದ ಹೇಳ್ಕೊತೀನಿ. ನೋಡಿ, ಇಷ್ಟೆಲ್ಲಾ ಕಾಯಿನ್ ನ ಕಲೆಕ್ಟ್ ಮಾಡಿದ್ದಾರೆ ಅವರು, ನಿಮ್ಗೆ ತೋರಿಸ್ತೀನಿ, ನೋಡ್ಬಹುದು ನೀವು. ನಾವ್ ಇದನ್ನೇ ಪೂಜೆಗಂತ ಬಳಸೋದು, ವರಮಹಾಲಕ್ಷ್ಮಿ ಹಬ್ಬಕ್ಕಾಗಿರ್ಬೋದು ಅಥವಾ
ಆರಾಮ್ ಆರಾಮ್ ಆರಾಮ್.
ಲಕ್ಷ್ಮಿ ಹಬ್ಬಕ್ಕಾದ್ರೂ ನಾವು ಇದನ್ನೇ ಬಳಸ್ತೀವಿ, ನೋಡ್ಬೋದು ನೀವು. ಇವಾಗ ಅವಾಗೆಲ್ಲ 5 ರೂಪಾಯಿ ಇತ್ತಲ್ಲ, ನಾವಿದ್ದಾಗ್ಲೂ ಅಂದ್ರೆ ನಮ್ ಟೈಮಲ್ಲೇ ಇದಿತ್ತು, ಬಟ್ ಇವಾಗಿಲ್ಲ. ನೋಡ್ಬೋದು, 5-5 ರೂಪಾಯಿ ನೋಟ್ಸ್ಗಳು ಕೂಡ ಇದಾವೆ ಇವಾಗ್ಲೂ, ಇಲ್ಲಿ ನೋಡ್ಬೋದು ನೀವು.
ಹಾಗೆ ಇನ್ನಷ್ಟು ಕಾಯಿನ್ಗಳಿದಾವೆ ನೋಡಿ. ನೋಡಿ, ಇಷ್ಟೆಲ್ಲ ಕಾಯಿನ್ಗಳು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ ಅವರು. ನಾವು ಅಮೌಂಟ್ ಇಡೋದಕ್ಕಿಂತ ನಮಗೆ ಕಾಯಿನ್ಗಳು ಅವಾಗಿನ ಕಾಲದಲ್ಲೆಲ್ಲ ಕಾಯಿನ್ಗಳೇ ಇಡ್ತಿದ್ರು. ಹಾಗಾಗಿ ನಾವು ಅಮೌಂಟ್ ಜಾಸ್ತಿ ಇಡಲ್ಲ, ಅಂದ್ರೆ ಕ್ಯಾಶ್ ನೋಟ್ಗಳು ಅದ್ ಜಾಸ್ತಿ ಇಡಲ್ಲ. ಇದನ್ನಷ್ಟೇ ನಾವು ಇಡೋದು, ಜಾಸ್ತಿ ಇಡೋದಂದ್ರೆ ಕಾಯಿನ್ಗಳಷ್ಟೇ ಇಟ್ಟು ಪೂಜೆ ಮಾಡ್ತೀವಿ. ನೋಡ್ಬಹುದು ನೀವು, ಇಷ್ಟೆಲ್ಲ ಕಾಯಿನ್ ನಾವಿನ್ನೂ ಕೌಂಟ್ ಮಾಡಿಲ್ಲ ಎಷ್ಟಿದೆ ಅಂತ, ಬಟ್ ಇಷ್ಟೆಲ್ಲ ಕಾಯಿನ್ಗಳಿದೆ. ಹಾಗಾಗಿ ನಿಮ್ಗೂ ತೋರ್ಸೋಣ ಅಂತ ನಾನು ಇದನ್ನ ತೋರಿಸ್ತಿದ್ದೀನಿ. ನೆಕ್ಸ್ಟ್ ನಾನು ವರಮಹಾಲಕ್ಷ್ಮಿ ಟೈಮಿಗೆ ಯಾವ್ಯಾವ ಜ್ಯುವೆಲ್ರಿ ಯೂಸ್ ಮಾಡ್ತೀನಿ ಅಂತ ನಾನು ಮಹಾಲಕ್ಷ್ಮಿಗೆ ಅವರಿಗೆ ಶೃಂಗಾರ ಮಾಡ್ಬೇಕಿದ್ರೆ ಯಾವ್ಯಾವ ತರ ಜ್ಯುವೆಲ್ರೀಸ್ನ ನಾನು ಇಲ್ಲಿ ತಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಇದೆಲ್ಲ artificial jewellery, but gold jewellery ನಾನು ಇವಾಗ ತೋರಿಸ್ತಿಲ್ಲ ನಿಮ್ಗೆ, ಬರೀ ಆರ್ಟಿಫಿಷಿಯಲ್ ಜ್ಯುವೆಲ್ರಿನೇ ತೋರಿಸ್ತಿದ್ದೀನಿ. ನೋಡ್ಬೋದು ನೀವು. ನೋಡಿ, ಇದೆಲ್ಲ ಆರ್ಟಿಫಿಷಿಯಲ್ ಜ್ಯುವೆಲ್ರೀಸ್. ಮೊದಲನೇದಾಗಿ ನಾನು ಲಕ್ಷ್ಮಿಗೆ ಅಂತ ಒಂದು ಜಡೆನ ತಗೊಂಡು ಇಟ್ಕೊಂಡಿದ್ದೀನಿ. ಒಂದ್ಸತಿ ಇಟ್ಕೊಂಡ್ಬಿಟ್ರೆ ನೀವು 2ರಿಂದ 3 ಸತಿ, 3 ವರ್ಷನಾದ್ರೂ ಇದನ್ನ ಯೂಸ್ ಮಾಡಬಹುದು. ಲಕ್ಷ್ಮಿ ಪೂಜೆಗೆ ಅಥವಾ ವರಮಹಾಲಕ್ಷ್ಮಿ ಪೂಜೆಗೆ ಅಂತ ನಾನೇನ್ ಸಪ್ರೇಟ್ ಮಾಡಿಲ್ಲ, ಇದನ್ನೇ ಇಡ್ತೀನಿ ಯಾವಾಗ್ಲೂ ಅಷ್ಟೇ. ನೋಡಿ, ಈ ತರ ಇದೆ. ಹಾಗೆ ಇದ್ರ ಜೊತೆ ನಾನು ಕಿರೀಟಕ್ಕೆ ಅಂತ ಇದನ್ನ ತಗೊಂಡಿದ್ದೀನಿ. ಇದನ್ನೆಲ್ಲ ನಾನು ಪೂಜೆ ಹಿಂದಿನ ದಿನ ತೆಗ್ದು ಕ್ಲೀನ್ ಆಗಿ ಒಂದ್ ಸ್ವಲ್ಪ ಗೋಮೂತ್ರದಲ್ಲಿ ಎಲ್ಲ ನೀರು ಅಥವಾ ಅರ್ಶಿನ ಕುಂಕುಮದಲ್ಲೆಲ್ಲ ಒಂದ್ ಸ್ವಲ್ಪ ತೊಳ್ಕೊಂಡ್ಬಿಡ್ತೀನಿ ಇದನ್ನೆಲ್ಲ. ಇವಾಗ ಒಂದ್ ವರ್ಷ ಆಗಿರತ್ತಲ್ಲ, ಅಂದ್ರೆ ಆರ್ ತಿಂಗಳು ಮಧ್ಯೆ, ಅಂದ್ರೆ ಆರಾರ್ ತಿಂಗಳು ಆಗಿರತ್ತೆ. ಹಾಗಾಗಿ ನಾನು ಗೋಮೂತ್ರ ಮತ್ತೆ ನೀರು, ಒಂದ್ ಸ್ವಲ್ಪ ಹಾಲು, ಅರ್ಶಿನ ಕುಂಕುಮ ಬಳಸಿ ಇದನ್ನ ತೊಳ್ಕೊತೀನಿ ಹಿಂದಿನ ದಿನ, ಪೂಜೆ ಹಿಂದಿನ ದಿನ ಯಾವಾಗ್ಲೂ ಅಷ್ಟೇ. ನೋಡ್ಬೋದು ನೀವು. ಹಾಗೆ ಇವೆಲ್ಲ ಜಡೆ ಬಿಲ್ಲೆಗಳು ನೋಡ್ಬೋದು ನೀವು. ಜಡೆಗೆ ಅದ್ರ ಜೊತೆ ಆಲ್ರೆಡಿ ಇದೆ, ಬಟ್ ಇನ್ನೂ ಚೆನ್ನಾಗ್ ಕಾಣಿಸುತ್ತೆ ಅಂತ ನಾನು ಇದನ್ನೆಲ್ಲ ಇಟ್ಕೊಂಡಿದ್ದೀನಿ. ನೋಡ್ಬೋದು, ಈ ತರ ಇದೆ. ಇಷ್ಟೆಲ್ಲ ಜಡೆ ಬಿಲ್ಲೆಗಳಿದಾವೆ. ಆ ಜಡೆ ಜೊತೆನೆ ಹಾಕ್ತೀನಿ, ಇದನ್ನೇನ್ ಜಾಸ್ತಿ ಯೂಸ್ ಮಾಡಲ್ಲ ನಾನು. ನೋಡ್ಬೋದು ನೀವು ಅಷ್ಟೆಲ್ಲ. ಇದನ್ನ ತುಂಬಾ ಹುಷಾರಾಗಿ ಇಡ್ಬೇಕಾಗತ್ತೆ, ಎಲ್ಲೆಲ್ಲೋ ಇಡಕ್ ಬರಲ್ಲ. ಈ ತರ ಒಂದ್ ಬಾಕ್ಸ್ ಮಾಡಿ ಇಟ್ಕೊಂಡ್ಬಿಟ್ರೆ ನಿಮ್ಗೆ ಅದ್ ಹುಡುಕ್ಬೇಕು ಇದು ಹುಡುಕ್ಬೇಕು ಅಂತ ಅನ್ಸಲ್ಲ. ಒಟ್ಟಿಗೆನೆ ಒಂದೇ ಕಡೆ ಇಟ್ಕೊಂಡ್ಬಿಟ್ರೆ ನೀವು ಒಂದೇ ತಕ್ಷಣ ನೀವು ನಿಮಗ್ ಬೇಗ ಕೆಲ್ಸಾನು ಮುಗಿಯತ್ತೆ, ಹಾಗೆ ಬೇಗ ಬೇಗನೂ ಟೈಮ್ ಕೂಡ ಉಳಿಯತ್ತೆ. ನೋಡಿ, ಈ ತರ ಸರ ಕೂಡ ಇದೆ. ಇದನ್ನ ನೀವು ಡಾಬಾ ಕೂಡ ಯೂಸ್ ಮಾಡ್ಬೋದು. ನಾನು ಲಾಸ್ಟ್ ಇಯರ್ ಇದನ್ನ ಡಾಬಾಗಿ ಯೂಸ್ ಮಾಡಿದ್ದೆ. ಈ ವರ್ಷ ತರ್ಸಿರೋದ್ರಿಂದ ಕೊಳ್ಳಿಗೆ ಹಾಕ್ಬೇಕು ಅಂತ ಅನ್ಕೊಂಡಿದೀನಿ. ನೋಡ್ಬೇಕು ಯಾವ್ಯಾವ ತರ ಆಗತ್ತೆ ಅಂತ. ನೋಡಿ, ಈ ತರ ಇದೆ.
ಒಂದೆರಡರಿಂದ 3 ವರ್ಷ 4 ವರ್ಷ ತನಕನೂ ನೀವು ಇದನ್ನ ಬಳಸ್ಬೋದು. ಒನ್ ಟೈಮ್ ತಗೊಂಡ್ಬಿಟ್ರೆ ಪ್ರತಿ ವರ್ಷ ಅಥವಾ ಪ್ರತಿ 6 ತಿಂಗಳಿಗೊಮ್ಮೆ ಲಕ್ಷ್ಮೀ ಪೂಜೆಗೆ ವರಮಹಾಲಕ್ಷ್ಮಿಗೆ ಚೇಂಜ್ ಮಾಡ್ಬೇಕು ಅನ್ನೋ ಅವಶ್ಯಕತೆ ಏನೂ ಇರಲ್ಲ. ನೋಡ್ಬೋದು ನೀವು. ಹಾಗೆ ಒಂದು ಮಾಂಗಲ್ಯನೂ ಕೂಡ ನಾನು ಇದ್ರ ಜೊತೆ ಒಂದು ಮಾಂಗಲ್ಯನೂ ಕೂಡ ನಾನು ತಗೊಂಡು ಇಟ್ಕೊಂಡ್ಬಿಟ್ಟಿದ್ದೀನಿ. ಒಂದೊಂದ್ಸತಿ ಮಾಂಗಲ್ಯ ಬಳಸ್ತೀನಿ, ಇಲ್ಲ ಅಂದ್ರೆ ಅರ್ಶಿಣದ ಕೊಂಬಿಗೆ ಅರ್ಶಿಣದ ದಾರ ಕಟ್ಟಿನೂ ನಾನು ಬಳಸ್ತೀನಿ. ನೋಡಿ ಇಲ್ಲಿ ಈ ತರ ಇದೆ. ನೋಡಿ, ಇದು ಕಾಲುಂಗ್ರ, ಕಾಲುಂಗ್ರನು ತಗೊಂಡು ಇಟ್ಕೊಂಡಿದ್ದೀನಿ ನಾನು. ನಿಮ್ಗೇನಾದ್ರೂ ಈ ವ್ಲಾಗ್ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ನೋಡಿ, ಇದು ಕಾಸಿನ ಸರಾನು. ಇದೇನ್ ತೋರಿಸ್ತಿದ್ದೀನಲ್ಲ ನಾನು, ಗೋಲ್ಡ್ ಜ್ಯುವೆಲ್ರಿ ಎಲ್ಲ, ಇದು ಆರ್ಟಿಫಿಷಿಯಲ್ ಜ್ಯುವೆಲ್ರಿ ನೋಡಬಹುದು. ಕಾಸಿನ ಸರ. ಹಾಗೆ ಈ ತರ ದಾರಗಳನ್ನು ನಾನು ಇಲ್ಲೇ ಇಟ್ಕೊಂಡ್ಬಿಡ್ತೀನಿ, ಯಾಕಂದ್ರೆ ಅದು ಸಾರಿ ಕಳಶಕ್ಕಂತ ನಾವು ದಾರಗಳು ಬೇಕಾಗತ್ತೆ ಕಟ್ಬೇಕಿದ್ರೆ, ಅಲ್ಲಲ್ಲಿ ಹುಡ್ಕಕ್ಕಾಗಲ್ಲ. ಹಾಗಾಗಿ ನಾನು ಇದನ್ನ ಇದ್ರೊಳಗಡೆನೆ ಇಟ್ಕೊಂಡ್ಬಿಟ್ರೆ ಹಿಂದಿನ ದಿನ ಎಲ್ಲ ತೆಗ್ದು ಕ್ಲೀನ್ ಆಗಿ ಒಂದ್ಸಲ ವಾಶ್ ಮಾಡಿ ಇಟ್ಕೊಂಡ್ಬಿಟ್ರೆ ನಮಿಗೂ ಅನುಕೂಲ ಆಗತ್ತೆ, ಅಲ್ಲಿ ಇಲ್ಲಿ ದಾರ ಹುಡುಕ್ಬೇಕು ಅದು ಇದು ಅಂತ ಅನ್ಸಲ್ಲ. ಹಾಗಾಗಿ ನಾನು ಒಂದು ವೈಟ್ ಬಟ್ಟೆನ ತಗೊಂಡು ಕ್ಲೀನ್ ಆಗಿ ಇದನ್ನ ಕಟ್ ಮಾಡಿ ಇಟ್ಕೊಂಡಿದೀನಿ. ಇದನ್ನ ಹಿಂದಿನ ದಿನ ತೆಗ್ದು ಕ್ಲೀನ್ ಆಗಿ ವಾಶ್ ಮಾಡಿ ಒಣಗಾಕ್ಬಿಟ್ರೆ ನೆಕ್ಸ್ಟ್ ಡೇ ನಾವು ಆರಾಮಾಗಿ ಯೂಸ್ ಮಾಡಬಹುದು. ಒಂದೇ ಕಡೆ ಇಟ್ಕೊಂಡ್ರೆ ನಮಿಗೂ ಒಂದ್ ಸ್ವಲ್ಪ ಹೆಲ್ಪ್ ಆಗತ್ತೆ, ಆ ಕಡೆ ಈ ಕಡೆ ಹುಡ್ಕೋ ಅವಶ್ಯಕತೆ ಏನೂ ಇರಲ್ಲ. ನೆಕ್ಸ್ಟ್ ಬನ್ನಿ ನೋಡೋಣ. ಇವಾಗ ನಾನು ರೀಸೆಂಟ್ ಆಗಿ ತರ್ಸಿದ್ನಲ್ಲ, ಡಾಬ್ನ ತರ್ಸಿದ್ದೆ. ನೀವು ಈ ವ್ಲಾಗ್ನ ನೋಡಿಲ್ಲ ಅಂದ್ರೆ ನೋಡಿ, ಒಂದ್ಸಲ ವಿಸಿಟ್ ಮಾಡಿ. ನಾನು ನನ್ನ ವ್ಲಾಗ್ ಅಲ್ಲಿ ಹಾಕಿರ್ತೀನಿ, ಶಾಪಿಂಗ್ ವ್ಲಾಗ್ ಅಲ್ಲಿ ಇದನ್ನ ತರ್ಸಿದ್ದೆ ನಾನು, ಲಕ್ಷ್ಮಿಗೆ ಅಂತ ತರ್ಸಿದ್ದೆ. ಹಾಗಾಗಿ ಇದೇ ಬಾಕ್ಸ್ ಅಲ್ಲಿ ಇಟ್ಬಿಟ್ಟೆ ನಾನು, ಮತ್ತೆ ಹುಡ್ಕೋದಾಗತ್ತೆ ಎಲ್ಲಿಟ್ನೋ ಏನೋ ಅಂತ ಆಗತ್ತೆ ಅನ್ಕೊಂಡು ನಾನು ಇದೇ ಬಾಕ್ಸ್ ಅಲ್ಲಿ ಇಟ್ಬಿಟ್ಟಿದ್ದೆ. ನೋಡ್ಬೋದು. ಹಾಗೆ ಸ್ಟಿಕ್ಕರ್ ಕೂಡ ಇಟ್ಕೊಂಡ್ಬಿಟ್ಟಿದ್ದೀನಿ ಇಲ್ಲೇ ನೋಡಿ. ಇದ್ರ ಜೊತೆಗೆ ನೋಡಿ, ಇದು ಬೆಂಗಳೂರಲ್ಲಿ ತಗೊಂಡಿದ್ದು, ಆಕ್ಚುಲಿ ಚಿಕ್ಕಪೇಟೆಯಲ್ಲಿ ತಗೊಂಡಿರೋದು. ಹಾಗೆ ಲಕ್ಷ್ಮಿಗೆ ಅಂತಾನೆ ತಗೊಂಡಿದ್ದೆ ನಾನು, ಇದೇ ಬಾಕ್ಸ್ ಅಲ್ಲಿ ಇಟ್ಕೊಂಡಿದ್ದೀನಿ. ನಾನು ಯಾವ ತರ ಅಲಂಕಾರ ಮಾಡ್ತೀನಿ ಅಂತ ನಿಮ್ಗೆ, ನಾನು ಲಕ್ಷ್ಮೀ ಪೂಜೆ ದಿನ ಯಾವ್ಯಾವ ತರ ಅಲಂಕಾರ ಮಾಡ್ತೀನಿ ಅಂತ ಗೊತ್ತಾಗತ್ತೆ. ನಿಮಗೆ ಗೊತ್ತಾಗ್ಬೇಕು ಅಂದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆವಾಗ ನಿಮಗೆ ಫಸ್ಟ್ ನಿಮ್ಗೇನೆ ನೋಟಿಫಿಕೇಶನ್ ಹೋಗುತ್ತೆ. ಹಾಗಾಗಿ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಐಲೈನರ್ನು ಕೂಡ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಖಾಲಿ ಇರಬಾರ್ದು ಅಂತ ಒಂದು ಎರಡು ಬಳೆನೂ ಕೂಡ ಹಂಗೆ ಇಟ್ಕೊಂಡಿದ್ದೀನಿ. ವರ್ಷ ವರ್ಷ ನಾನು ಬಳೆನ ಅದೇ ಬಳೆನ ಏನು ಯೂಸ್ ಮಾಡಲ್ಲ, ಬಳೆ ಮಾತ್ರ ಚೇಂಜ್ ಮಾಡ್ತೀನಿ. ಹಾಗಾಗಿ ಬರೀ ಇದನ್ನೇ ಇಡಬಾರ್ದು ಅಂತ ನಾನು ಎರಡು ಹಸಿರು ಬಳೆನೂ ಕೂಡ ಇದ್ರಲ್ಲಿ ಇಟ್ಕೊಂಡಿದ್ದೀನಿ. ಇದ್ರ ಜೊತೆ ನಾನು ಮೂಗ್ನತ್ತನ ಕೂಡ ತಗೊಂಡಿದ್ದೆ, ಅದನ್ನು ಇಲ್ಲೇ ಇಟ್ಕೊಂಡಿದ್ದೀನಿ. ನೋಡ್ಬೋದು ನೀವು, ಒಂದ್ ನಿಮಿಷ ನೋಡಿ, ಮೂಗ್ನತ್ನ ಕೂಡ ಇಟ್ಕೊಂಡಿದ್ದೀನಿ. ಹಾಗೆ ಇದ್ರ ಜೊತೆ ನಾನು ಸ್ವಲ್ಪ ಗೋಲ್ಡ್ ಜ್ಯುವೆಲ್ರೀಸ್ನು ಕೂಡ ಬಳಸ್ತೀನಿ, ಅಂದ್ರೆ ಇವು ಹಾಕ್ತೀನಿ ವರಮಹಾಲಕ್ಷ್ಮಿ ದಿನ ಲಕ್ಷ್ಮಿಗೆ. ಲಕ್ಷ್ಮಿ ಹಬ್ಬದ ದಿನ ನಾನು ಯಾವ ತರ ಅಲಂಕಾರ ಮಾಡ್ತೀನಿ, ಯಾವ್ಯಾವ ಜ್ಯುವೆಲ್ರಿ, ಇನ್ನಷ್ಟು ಜ್ಯುವೆಲ್ರಿನ ಕೂಡ ನಾನು ಲಕ್ಷ್ಮಿಗೆ ಅಂತಾನೆ ಆಡ್ ಮಾಡ್ತೀನಿ. ಆ ವ್ಲಾಗು ಕೂಡ ಇನ್ ಮುಂದೆ ಬರ್ತಾ ಹೋಗುತ್ತೆ. ಅಂದ್ರೆ ಲಕ್ಷ್ಮಿ ಹಬ್ಬದ ದಿನ ಅಥವಾ ಅದ್ರ ಮುಂದಿನ ದಿನನಾದ್ರೂ ನಾನು ಅಪ್ಲೋಡ್ ಮಾಡ್ತೀನಿ ಖಂಡಿತವಾಗ್ಲೂ ನಿಮ್ಗೋಸ್ಕರನಾದ್ರೂ. ದಯವಿಟ್ಟು ನಿಮ್ಗೇನಾದ್ರೂ ಈ ವ್ಲಾಗ್ ಇಷ್ಟ ಆಯ್ತು ಅಂದ್ರೆ ಖಂಡಿತವಾಗ್ಲೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇನ್ನೂ ಹೊಸ ಹೊಸ ವ್ಲಾಗ್ ಏನಾದ್ರೂ ಬೇಕು ಅಂದ್ರೆ ದಯವಿಟ್ಟು ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ನಾನು ಅದನ್ನ ಆ ತರ ನಿಮಗ್ ಬೇಕಾಗಿರುವಂತಹ ವ್ಲಾಗ್ ಗಳನ್ನ ನಾನು ಮಾಡಿ ಅಪ್ಲೋಡ್ ಮಾಡ್ತೀನಿ. ನೀವು ಕಮೆಂಟ್ ಮಾಡಿದ್ರೆ ಅಂತಾನೆ ನನಗೆ ಗೊತ್ತಾಗತ್ತೆ ನೀವು ಯಾವ್ಯಾವ ತರ ವ್ಲಾಗ್ಗಳನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಅಂತ ಗೊತ್ತಾಗತ್ತೆ. ಹಾಗಾಗಿ ನಿಮಗ್ ಬೇರೆ ತರ ವ್ಲಾಗ್ ಬೇಕು ಅಂದ್ರೆ, ಡಿಫ್ರೆಂಟ್ ಆಗಿ ಈ ತರ ವ್ಲಾಗ್ ಬೇಕು, ಆ ತರ ವ್ಲಾಗ್ ಬೇಕು ಅಂದ್ರೆ ಖಂಡಿತವಾಗ್ಲೂ ನನ್ನ ಚಾನೆಲ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾನು ಆ ತರ ವ್ಲಾಗ್ನ ಮಾಡಿ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you, thank you for watching.